ربنا أفرغ علينا صبرا وثبت أقدامنا وانصرنا على القوم الكافرين. ربنا لا تجعلنا فتنة للقوم الظالمين ونجنا برحمتك من القوم الكافرين. رب ارحمهما كما ربياني صغيرا.
ಸದಸ್ಯರು ವಿಶೇಷ ಜವಾಬ್ದಾರಿಯೆಲ್ಲ ಇರ್ತದೆ, ಜನರ ಪ್ರತಿನಿಧಿಯಾಗಿ ಆಯ್ಕೆಯಾದ ಅದರಲ್ಲೂ ಉಪಾಧ್ಯಕ್ಷ ಮತ್ತು ಅಧ್ಯಕ್ಷರಿಗೆ ಎಲ್ಲರ ಜವಾಬ್ದಾರಿ. ಅಂದರೆ ಊರಿನ ಏಳಿಗೆ ಇರ್ಬೋದು, ಸಮರ್ಪಕವಾಗಿ ಜನರಿಗೆಲ್ಲ ಸರ್ಕಾರದಿಂದ ಇರ್ಬೋದು, ಏನೆಲ್ಲ ಅನುದಾನ ಬರ್ತದೆ ಅದೆಲ್ಲ ಅವರಿಗೆ ಮುಟ್ಟಿಸುವಂಥದ್ದು ಇರ್ಬೋದು. ಜವಾಬ್ದಾರಿ ವಿಶೇಷ ರೀತಿಯಲ್ಲಿ ಜವಾಬ್ದಾರಿ ಇರ್ತದೆ. ಅದು ಒಳ್ಳೆ ರೀತಿಯಲ್ಲಿ ಮಾಡಬೇಕಾದ್ರೆ ದೇವತಾನುಗ್ರಹದಿಂದ ಮುಂದಿನ ಐದು ವರ್ಷ ಒಳ್ಳೆಯ ರೀತಿಯಲ್ಲಿ ಸೇವೆ ಮಾಡಲಿಕ್ಕೆ ದೇವತಾನುಗ್ರಹ ಪ್ರಾಪ್ತಿಯಾಗಿ, ಮುಖ್ಯವಾಗಿ ಎಲ್ಲ ಸದಸ್ಯರಿಗೆ ಒಮ್ಮತ ಮನಸ್ಸು, ಐಕ್ಯತೆ, ಧೈರ್ಯ, ಶಕ್ತಿ, ಸಾಮರ್ಥ್ಯ ಎಲ್ಲ ಅನುಗ್ರಹಿಸಿ ಎಲ್ಲ ರೀತಿಯಲ್ಲಿ ಕಾಪಾಡಿ ಒಳ್ಳೆತನ ಮಾಡಬೇಕು. ಮತ್ತು ಸಂಸಾರ ಜೀವನದಲ್ಲಿ ಹಾಗೆ ಸುಖ, ಶಾಂತಿ, ನೆಮ್ಮದಿ, ಒಳ್ಳೆ ಹೆಸರು, ಕೀರ್ತಿ ಎಲ್ಲ ಅನುಗ್ರಹಿಸಿ ಕಾಪಾಡಿ ಒಳ್ಳೆತನ ಮಾಡಬೇಕಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿ ಅಕ್ಷತೆ ಇಲ್ಲಿ ದೇವರ ಹತ್ರ ಕಲಶದಲ್ಲಿ ಹೋಮದಲ್ಲಿ ಹಾಕೋದು. ಒಂದು ನಮಸ್ಕಾರ ಮಾಡಿ. ಪ್ರಾರ್ಥನಾಂ ಸಮರ್ಪಯಾಮಿ. ಯಾವದಾದಿತ್ಯಸ್ಥ ಪರ್ಯಾವರ್ಭರಾಜತಿ ಚಂದ್ರಮಾಃ ಯಾವದ್ವಾಯುಪ್ಲವಾಯತಿ ತಾವಜ್ಜೀವ ತಾವಜ್ಜೀವ ಜಯ ಜಯೋನ್ನ.
ಮಾತ್ರ ಮುಖ್ಯ ಅನ್ನುವಂಥದ್ದನ್ನ ಕಾಂಗ್ರೆಸ್ ತೋರಿಸಿಕೊಳ್ತಾ ಇದೆ. ಎಸ್ ಡಿ ಪಿ ಐ ಅನ್ನುವಂಥದ್ದು ಕಾಂಗ್ರೆಸ್ಸಿನ ನಾಶಕ್ಕೆ ಕಾರಣ ಆಗ್ತಾ ಇದೆ ಅನ್ನೋದು ಸ್ವತಃ ಕಾಂಗ್ರೆಸ್ಸಿಗೂ ಗೊತ್ತಿದೆ. ಕಾಂಗ್ರೆಸ್ ಸ್ವಾತಂತ್ರ್ಯ ನಂತರದಿಂದ ಇಲ್ಲಿಯವರೆಗೆ ಮುಸ್ಲಿಂ ತುಷ್ಟೀಕರಣ ನೀತಿಯನ್ನ ಮಾಡಿಕೊಂಡು ಒಂದು ಕಡೆಯಲ್ಲಿ ಸೆಕ್ಯುಲರ್ ದೇಶ, ಎಲ್ಲರೂ ಸಮಾನರು, ಹಿಂದೂಗಳ ವ್ಯವಸ್ಥೆಗಳನ್ನ ಕಟ್ ಮಾಡಿ ತುಂಡು ಮಾಡಿ ಅವರಿಗೆ ಒದಗಿಸ್ತಾ ಆ ಅನ್ಯಾಯವನ್ನು ಮಾಡ್ತಾ ಬಂದಂತ ಕಾಂಗ್ರೆಸ್ ಪುನಃ ಈ ಉದಾಹರಣೆಯನ್ನು ಇಲ್ಲಿಯೂ ಸಹಿತ ತೋರಿಸಿಕೊಂಡಿದೆ. ಒಂದು ಅಧಿಕಾರ ಹಿಡಿಲಿಕ್ಕೋಸ್ಕರ ಹಿಂದೂಗಳಿಗೆ ಎಷ್ಟು ಬೇಜಾರಾದ್ರೂ ಅಡ್ಡಿಲ್ಲ, ಹಿಂದೂಗಳ ಭಾವನೆಗಳಿಗೆ ಎಷ್ಟು ತೊಂದರೆ ಆದ್ರೂ ಅಡ್ಡಿಲ್ಲ, ಹಿಂದೂಗಳ ವ್ಯವಸ್ಥೆಗಳಿಗೆ ಎಷ್ಟು ತೊಂದರೆ ಆದ್ರೂ ಅಡ್ಡಿಲ್ಲ, ತನಗೆ ಮಾತ್ರ ಆಡಳಿತ ಅನ್ನುವುದನ್ನ ಮತ್ತೆ ಮತ್ತೆ ತೋರಿಸ್ ಯಾವುದನ್ನು ಕೇಳಲಾಗದ ಮೂಕ ಸ್ಥಿತಿಯಲ್ಲಿ ಕಾಂಗ್ರೆಸ್ ಇದೆ. ಈ ಅಧಿಕಾರಶಾಹಿ ಮನಸ್ಥಿತಿ, ತನ್ನ ಎಲ್ಲಾ ಸ್ವಾತಂತ್ರ್ಯವನ್ನು ಮಾರ್ಕೊಂಡು ಅಧಿಕಾರ ಪಡ್ಕೊಳ್ಳುವಂತ ಕಾಂಗ್ರೆಸ್ಸಿನ ಹಣೆ ಬರಕ್ಕೆ ನಾವಿಲ್ಲಿ ಧಿಕ್ಕಾರವನ್ನು ಹೇಳ್ತಾ ಇದ್ದೇವೆ. ತನಗೊಂದು ಸಿದ್ಧಾಂತ, ತನಗೊಂದು ಪಾಲಿಸಿ, ತನಗೊಂದು ಯೋಜನೆ ಅಂತಿಲ್ದೆ ಅಧಿಕಾರಕ್ಕೋಸ್ಕರ ಯಾವಂತಕ್ಕೂ ಇಳಿಯುವಂತ ಕಾಂಗ್ರೆಸ್ಸಿಗೆ ನಾವೀಗ ಧಿಕ್ಕಾರವನ್ನು ಹೇಳ್ತಾ ಇದ್ದೇವೆ. ಹಾಗಾಗಿ ಗಂಗೊಳ್ಳಿಯ ನಾಗರಿಕರು, ಸಂಘಟನೆಗಳು ಎಲ್ಲರದ್ದು ಯೋಚನೆಯನ್ನು ಕೇಳಿದ್ರೆ ಸರ್ಕಾರಿ ವ್ಯವಸ್ಥೆ ಅದು ಸರ್ಕಾರಿ, ನಾವು ಅಲ್ಲೇನು ಮಾಡೋದಿಲ್ಲ, ಉಳಿದವರು ಏನು ಮಾಡಬಾರ್ದು, ಅದು ಇರುವುದು ಸಾರ್ವಜನಿಕ ವ್ಯವಸ್ಥೆಗೋಸ್ಕರ.
ಸಾರ್ವಜನಿಕ ಇರುವಂತ ಸ್ವಾತಂತ್ರ್ಯ ಇದು. ತಪ್ಪಾಗಿದೆಯಾ, ನಾಯಕತ್ವದಲ್ಲಿ ಖುಷಿ ಇಲ್ವಾ, ಸೋಲಿಸಿ ಬಿಡ್ತೇವೆ. ಆದ್ರೆ ಎಸ್ ಡಿ ಪಿ ಐ ಆಗ್ಲಿ ಮತ್ತೊಂದಾಗ್ಲಿ ಅದು ಹೇಳುದಲ್ಲ, ತಪ್ಪು ಬೇಕಿದ್ರೆ ಮಾಡಿ, ನಾವು ಆಡಳಿತದಲ್ಲಿ ಇರ್ಬೇಕನ್ನೋದು ಇದು ನಮಗೂ ಅವರಿಗೂ ಇರುವಂತ ವ್ಯತ್ಯಾಸ. ಹಾಗಾಗಿ ಸಮಾಜ ಅನ್ನುವಂಥದ್ದು ಜಾಗೃತವಾಗಿದೆ, ಅದು ಯಾವತ್ತೂ ನಿದ್ದೆ ಮಾಡ್ಕೊಂಡಿಲ್ಲ. ಯಾವ ಸಂದರ್ಭದಲ್ಲಿ ಸಹಿತ ಹಗಲಿರ್ಲಿ ರಾತ್ರಿ ಇರ್ಲಿ ಸಮಾಜಕ್ಕೋಸ್ಕರ ಎಷ್ಟೊತ್ತಿಗೆ ಬೇಕಿದ್ರು ಎದ್ದು ಬರುವಂತ ಸ್ವಭಾವವನ್ನ ಸಂಘಟನೆಗಳು ಇಟ್ಕೊಂಡಿದೆ. ಹಾಗಾಗಿ ಇವತ್ತಿನ ಎಲ್ಲಾ ವ್ಯವಸ್ಥೆಗೂ ಈ ರೀತಿ ನಡೆದಂತ ಎಲ್ಲಾ ವ್ಯವಸ್ಥೆಗಳಿಗೆ ಧಿಕ್ಕಾರವನ್ನು ಹೇಳ್ತಾ ನಮ್ಮ ಮನವಿಯನ್ನು ಕೊಡುವವರಿದ್ದಾರೆ. ಬೋಲೋ ಭಾರತ್ ಮಾತಾ ಕಿ.
ಸರ್, ನೀವು ಈ ಭಾಗದ ಶಾಸಕರಾಗಿರ್ತೀರಿ, ಅದ್ರ ಬಗ್ಗೆನೂ ಸಹ ತಾವೇನು ಹೇಳಿ?
ನಮ್ಮ ನೆಲದಲ್ಲಿ ನಮ್ಮ ಸಂಸ್ಕೃತಿಯನ್ನ ಬೆನ್ನಿಗೆ ನಿಂತು ಕಾಪಾಡೋದು ನಮ್ಮ ಕೆಲಸ. ನಾವು ಅದನ್ನು ಹಿಂದೆಯೂ ಮಾಡಿದ್ದೇವೆ, ಇವತ್ತು ಮಾಡಿದ್ದೇವೆ, ಮುಂದೆಯೂ ಮಾಡ್ತೇವೆ.
ಹಾಗಾದ್ರೆ ಫೋಟೋವನ್ನು ತೆಗಿತೀರಾ?
ಆದ್ರೆ ಪ್ರಶ್ನೆಗೆ ಉತ್ತರ ಕೇಳ್ತೀರಾ, ವಾದ ಮಾಡ್ತೀರಾ? ಕೇಳ್ಕೊಳ್ಳಿ ಒಂದ್ಸರ್ತಿ. ನಮ್ಮ ಸಂಸ್ಕೃತಿಯನ್ನ ನಾವು ಆಚರಿಸಿ ಆಚರಿಸ್ತೇವೆ, ಅದರಲ್ಲಿ ಯಾವ ಪ್ರಶ್ನೆ ಇಲ್ಲ. ಆದ್ರೆ ಆಚರಣೆ ಮಾಡೋದು ಬೇರೆ, ಹೇರುವುದು ಬೇರೆ. ನಿಮಗೆ ಇಲ್ಲಿ ಬಂದು ನಮ್ಮ ಒಬ್ಬ ಗೆದ್ದಿದ್ದಾನೆ, ಅವ್ರು ಏನು ಹೇಳಿದ್ದಾರೆ, ಏನು ಒಳಗಡೆ ಬಂದು ಮಾಡಿದ್ದಾರೆ, ಅದನ್ನು ಆ ಹಂತಕ್ಕೆ ತಗೊಂಡು ಹೋಗ್ಬೇಕಾ? ಅಲ್ಲಲ್ಲಿ ಇರುವವನು ಅವನೊಂದು ಪೂಜೆ ಮಾಡ್ಕೋತಾನೆ. ಮುಸಲ್ಮಾನರ ಸ್ಟಾಫ್ ಎಷ್ಟು ಜನ ಬೇಕಿದ್ರೆ ಇರ್ತಾರೆ, ಅವ್ರವ್ರವ್ರು ಏನೇನೋ ಮಾಡ್ಕೋತಾರೆ. ಆದ್ರೆ ಇಡೀ ಪಂಚಾಯತನ್ನು ಅದಕ್ಕೆ ಕನ್ವರ್ಟ್ ಮಾಡುವಂತ ಪರಿಸ್ಥಿತಿ ಏನು ಬಂದಿದೆ? ಅಥವಾ ಎಲ್ಲ ಇರೋದು ಯಾರು, ಏನು ಮಾಡ್ತಾ ಇದ್ದಾರೆ, ಇದಕ್ಕೆ ಏನು ಗಡಿ ಇದೆ, ಇನ್ನು ಏನೇನು ಮಾಡ್ಲಿಕ್ಕಿದೆ ಮುಂದಕ್ಕೆ, ಇದನ್ನು ಯಾರು ಪ್ರತಿಭಟಿಸುವಂತದ್ದು? ಹಾಗಾಗಿ ನಾವಿದನ್ನು ಪ್ರತಿಭಟಿಸ್ತಾ ಇದ್ದೇವೆ.
ಹಾಗಾದ್ರೆ ಮುಂದಿನ ದಿನಗಳಲ್ಲಿ ಕಚೇರಿಗಳಲ್ಲಿ ಹಿಂದೂ ದೇವರ ಫೋಟೋಗಳನ್ನು ತೆರವುಗೊಳಿಸ್ತೀರಾ ಸರ್? ಹೇಗೆ?
ಯಾವ ಕಾರಣಕ್ಕೂ ಬಿಡುದಿಲ್ಲ, ಪ್ರಾಣವನ್ನಾದ್ರೂ ಬಿಡ್ತೇವೆ, ಅದನ್ನು ಬಿಡುದಿಲ್ಲ. ಆದ್ರೆ ಹಾ
ಮೇಡಮ್, ಇದು ಈ ನೆಲದ ಸಂಸ್ಕೃತಿ ನೀವು ನಾಶ ಮಾಡಿ ಅಂತ ಹೇಳ್ತೀರಲ್ಲ ಮೇಡಮ್. ಹಿಂದೂಸ್ತಾನ ಮೇಡಮ್, ಇವ್ ನೋಡಿ, ಸಂವಿಧಾನ ಮೇಡಮ್ ಒಂದ್ ನಿಮಿಷ, ಸಂವಿಧಾನ ರಚನೆ ಆಗುವಾಗ ಸಂವಿಧಾನ ರಚನೆ ಆಗುವ ಅವರು ಹಿಂದೂ ಫೋಟೋ ಇಟ್ಕೊಂಡು ಪೂಜೆ ಮಾಡಿ ಸಂವಿಧಾನ.
ನಾವು ಹಿಂದೂಸ್ತಾನದಲ್ಲಿ ಹಿಂದೂ ದೇವರುಗಳನ್ನು ಫೋಟೋಗಳನ್ನು ಇಡಬೇಕಾ, ಪಾಕಿಸ್ತಾನದಲ್ಲಿ ಇಡಬೇಕಾ? ನಾವು ಗಂಗೊಳ್ಳಿ ಪಂಚಾಯತ್ ಕಚೇರಿ ಎದುರುಗಡೆ ಇರುವ ಕಟ್ಟಡದಲ್ಲಿ ತಮ್ಮ ರಾಜಕೀಯ ಲಾಭಕ್ಕೋಸ್ಕರ ಯಾವುದೇ ಸೈದ್ಧಾಂತಿಕ ಬದ್ಧತೆ ಇಲ್ಲದಂತ ಕಾಂಗ್ರೆಸ್ ಪಕ್ಷ ಕಾನೂನು ಬಾಹಿರವಾದಂಥ ಎಲ್ಲ ಚಟುವಟಿಕೆಗಳಿಗೆ ಅನುವು ಮಾಡಿಕೊಡ್ಲಿಕ್ಕೆ ಆರಂಭ ಮಾಡಿದ್ದನ್ನ ವಿರೋಧಿಸಿ ನಾವೇಯನ್ನ ನಿಷೇಧಿಸಬೇಕು, ಎಸ್ ಡಿ ಪಿ ಅನ್ನ ಬ್ಯಾನ್ ಮಾಡಬೇಕು. ಎಸ್ ಡಿ ಪಿ I ಅನ್ನೋದು ಸಮಾಜಘಾತುಕ ಶಕ್ತಿ, ಅದು ದೇಶದ್ರೋಹಿಗಳಿಗೆ ಬೆಂಬಲ ಕೊಡ್ತಾ. ಈಚೆ ಕಡೆಯಲ್ಲಿ ಅಧಿಕಾರಕ್ಕೋಸ್ಕರ, ಒಂದು ಪಂಚಾಯತ್ ಆಡಳಿತಕ್ಕೋಸ್ಕರ, ವ್ಯವಸ್ಥೆಗಳಿಗೋಸ್ಕರ, ಲಾಭಕ್ಕೋಸ್ಕರ.